ಕಪ್ಪು ಬಣ್ಣದ ದೊಡ್ಡ ಮಣಿಗಳ ಸರವನ್ನು ಅನೇಕರು ಧರಿಸಿರುವುದನ್ನು ನಾವು ನೋಡಿರಬಹುದು. ಇದುವೇ ಕರುಂಗಲಿ ಮಾಲೆ. ಇತ್ತೀಚಿನ ದಿನಗಳಲ್ಲಿ ಕರುಂಗಲಿ ಮಾಲೆಯನ್ನು ಅನೇಕ ಜನರು ಧರಿಸುತ್ತಿದ್ದಾರೆ. ಕರುಂಗಲಿ ಮಾಲೆಯನ್ನು ಧರಿಸುವುದರ ಪ್ರಯೋಜನಗಳೇನು, ಅಸಲಿ ಮತ್ತು ನಕಲಿ ಕರುಂಗಲಿ ಮಾಲೆಯನ್ನು ಹೇಗೆ ಗುರುತಿಸುವುದು ಎಂಬುದರ ಬಗ್ಗೆ ಇಂದು ನಾವು ತಿಳಿಯೋಣ. ಕರುಂಗಲಿ ಮಾಲೆಗಳು ಇತ್ತೀಚಿನ ದಿನಗಳಲ್ಲಿ ಜೋರಾಗಿ ಸದ್ದು ಮಾಡುತ್ತಿವೆ. ಕರುಂಗಲಿ ಮಾಲೆಯನ್ನು ಒಂದು ವಿವಿಧ ಮರದಿಂದ ತಯಾರಿಸಲಾದ ಮಣಿಗಳಾಗಿವೆ. ಸಿನಿಮಾ ತಾರೆಯರು, ಉದ್ಯಮಿಗಳು ಈ ಮಾಲೆಯನ್ನು ಹೆಚ್ಚಾಗಿ ಧರಿಸುತ್ತಾರೆ. ಇದರಿಂದ ಧನ, ಕೀರ್ತಿಯನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ಸುದ್ದಿಯನ್ನು ನೀವು ನೋಡಿರಬಹುದು. ಹಾಗಾಗಿ ನಾವಿಂದು ಈ ಕರುಂಗಲಿ ಮಾಲೆಯ ಮಹತ್ವದ ಕುರಿತು ಹಾಗೂ ಇದನ್ನು ಧರಿಸುವುದರಿಂದ ಆಗುವ ಪ್ರಯೋಜನಗಳ ಕುರಿತು ತಿಳಿದುಕೊಳ್ಳೋಣ. ಕರುಂಗಲಿ ಮಾಲೆಯಲ್ಲಿನ ಮಣಿಗಳನ್ನು ಕಪ್ಪು ಮರದಿಂದ ತಯಾರಿಸಲಾಗುತ್ತದೆ. ಈ ಮಣಿಮಾಲೆಯನ್ನು ಧರಿಸುವುದರಿಂದ ದೃಷ್ಟಿದೋಷ ದೂರಾಗುವುದು, ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿ ದೊರೆಯುವುದು ಎನ್ನುವ ನಂಬಿಕೆ ಇದೆ. ಈ ಮಣಿಯನ್ನು ತಯಾರಿಸಲು ಬಳಸುವ ಮರವನ್ನು ನಾವು ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ನೋಡಬಹುದು. ಕರುಂಗಲಿ ಮಾಲೆಯು ಸುಮಾರು ನೂರ ಎಂಟು ಕರುಂಗಲಿ ಮಣಿಗಳನ್ನು ಹೊಂದಿರುತ್ತದೆ. ಇದನ್ನು ತಮಿಳು ಸಂಪ್ರದಾಯದಲ್ಲಿ ಧ್ಯಾನ, ಜಪ ಮತ್ತು ರಕ್ಷಣೆಗಾಗಿ ಧರಿಸಲಾಗುತ್ತದೆ. ಕರುಂಗಲಿ ಮಾಲೆಯ ಬಗ್ಗೆ ಯಾವುದೇ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಅಥವಾ ವೇದಗಳಲ್ಲಿ ನೇರವಾದ ಅಥವಾ ಸ್ಥಿರವಾದ ಉಲ್ಲೇಖವಿಲ್ಲ. ಈ ಮಾಲೆ ಕೇವಲ ಜಾನಪದ ನಂಬಿಕೆಯನ್ನು ಒಳಗೊಂಡಿರುವ ಮಣಿಯಾಗಿದೆ. ತಮಿಳುನಾಡಿನಲ್ಲಿರುವ ಸಿದ್ಧ ಸಂಪ್ರದಾಯದಲ್ಲಿ ಇದನ್ನು ಶಕ್ತಿಯ ಸಂವಾಹಕ ಎಂದು ಕರೆಯುತ್ತಾರೆ. ಇದನ್ನು ಕಾರ್ತಿಕೇಯ ಸ್ವಾಮಿಯ ಆಶೀರ್ವಾದವನ್ನು ಹೊಂದಿರುವ ಮಣಿ ಎಂದು ಹೇಳಲಾಗುತ್ತದೆ. ಯಾಕೆಂದರೆ ಕಾರ್ತಿಕೇಯ ಸ್ವಾಮಿ ತನ್ನ ಕೈಯಲ್ಲಿ ಹಿಡಿದಿರುವ ಈಟಿಯನ್ನು ಇದೇ ಕರುಂಗಲಿ ಮಣಿಯ ಮರದಿಂದ ತಯಾರಿಸಲಾಗುತ್ತದೆ. ಮರದಲ್ಲಿನ ಶಾಂತಿಯುತವಾದ ಕಂಪನವು ನಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳುವುದರಿಂದ ಧ್ಯಾನ ಮಾಡುವವರು ಈ ಮಣಿಮಾಲೆಯನ್ನು ಹಿಡಿದು ಧ್ಯಾನ ಮಾಡುತ್ತಾರೆ. ಇಂದು ನಕಲಿ ಕರುಂಗಲಿ ಮಾಲೆಗಳು ಹೆಚ್ಚಾಗುತ್ತಿವೆ. ಅಸಲಿ ಕರುಂಗಲಿ ಮಾಲೆಯು ನೀರಿನಲ್ಲಿ ಮುಳುಗುವಷ್ಟು ಭಾರವಾಗಿರುತ್ತದೆ. ನೀರಿನಲ್ಲಿ ಹಾಕಿದಾಗ ಮುಳುಗುತ್ತದೆ. ಲೋಹದಷ್ಟೇ ಹೊಳಪನ್ನು ಹೊಂದಿರುತ್ತದೆ. ಕರುಂಗಲಿ ಮಾಲೆಯನ್ನು ಧರಿಸುವುದರಿಂದ ಸಂಪತ್ತು, ಸಮೃದ್ಧಿ ಹೆಚ್ಚಾಗುತ್ತದೆ ಎಂಬ ನಂಬಿಕೆಯೂ ಇದೆ.